ನಮಸ್ಕಾರ, ನಾನು ಮಮತಾ ಅಶೋಕ್. ನೀವು ಬೆಂಗಳೂರಲ್ಲಿ ಎಷ್ಟು ಬರೀ ನಿಮ್ಮ ಮೆಷಿನರಿ ಲೈಫಲ್ಲೇ ಕಳೆದೋಗ್ಬಿಡ್ತೀವಿ ಅಲ್ವಾ? ಆದ್ರೆ ಇವತ್ತು ಕಡ್ಲೆಕಾಯಿ ಪರಿಷೆ ನಡೀತಾ ಇದೆ. ಕಡ್ಲೆಕಾಯಿ ಪರಿಷೆ ಅಷ್ಟೇ ಅಲ್ಲ, ಪುಸ್ತಕ ಪರಿಷೆ ನಡೆಯುತ್ತೆ. ಚಿತ್ರಕಲಾ ಪರಿಷತ್ತಲ್ಲಿ ಚಿತ್ರಕಲಾ ಪರಿಷತ್ತಲ್ಲೂ ಕೂಡ ಚಿತ್ರಕಲೆಗಳ ಜಾತ್ರೆ ನಡೆಯುತ್ತೆ. ಹೀಗೆ ಬೇರೆ ಬೇರೆ ಕಡೆ ನಡೆಯುತ್ತೆ. ಇದನ್ನ ಜನ ತುಂಬಾ ಇಷ್ಟಪಡ್ತಾರೆ, ಮನರಂಜನಾ ಕಾರ್ಯಕ್ರಮ ಅವ್ರಿಗೆ. ಯಾಕೆ ಅಂತಂದ್ರೆ ಇಡೀ ಬೆಂಗಳೂರಿನವರು ಯಾವಾಗ್ಲೂ ಕೆಲಸ ಮತ್ತೆ ತಾವು ಇದ್ರಲ್ಲೇ ಕಳೆದೋಗ್ತಾ ಇದಾರೆ ಅಲ್ವಾ? ಹಾಗಾಗಿ ಇವತ್ತು ಜಾತ್ರೆ ನೋಡ್ಕೊಂಡ್ ಬರೋಣ ಬರ್ರಿ. ನಿಮ್ಗೆ ಗೊತ್ತಾಯ್ತು ಈಗ ಜಾತ್ರೆ ಏನ್ ಸಂಭ್ರಮ ನೋಡಿದ್ರಾ? ಕಡ್ಲೆಕಾಯಿ ಪರಿಷೆದು ಕಡ್ಲೆಕಾಯಿ ಪರಿಷೆ ಜಾತ್ರೆ ಅಂತ ನಿಮಗ್ ಗೊತ್ತು, ಆದ್ರೆ ಯಾಕೆ ನಡೀತಾ ಇದೆ ಅಂತ ಗೊತ್ತಾ? ಬಸವಣ್ಣನ ಬಸವ ಬಸವನ ಗುಡಿ ಅಂತ ಬಂದಿದ್ದು ಯಾಕೆ ಅಂತ ನಿಮಗ್ ಗೊತ್ತಾ? ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ನಾನು. ಏನ್ ತಗೋತಾ ಇದ್ದೀರಾ? ಪ್ರತಿ ವರ್ಷ ಬರ್ತೀರಾ? ಹಾ ಹಾ, ಕ್ಯಾಮ್ರಾ ನನ್ನ ಹತ್ರ ಇದೆ. ಇಲ್ಲಿ
ಅಲ್ಲಿದೆ.
ಗಾಬ್ರಿನಾ?
ಅಲ್ಲ, ಮನೇಲಿ ಹೇಳ್ ಬಂದಿಲ್ಲ.
ಪ್ರತಿ ವರ್ಷ ಬರ್ತೀರಾ?
ಕವರ್ ಕವರ್
ಹ್ಮ್, ಓಕೆ ಓಕೆ. ಏನ್ ತಗೋತಾ ಇದ್ದೀರಾ?
ಟಾಪ್ಸ್
ಪ್ರತಿ ವರ್ಷ ತರ್ತೀರಾ ನೀವು? ಎಷ್ಟು ವರ್ಷದಿಂದ ತರ್ತಾ ಇದ್ದೀರಾ?
ಆರೂವರೆ.
ಐದು ವರ್ಷ ಆರು ವರ್ಷದಿಂದ. ಇದು ಇನ್ನೂರು ವರ್ಷದಿಂದ ನಡೀತಾ ಇದೆ, ಇಪ್ಪತ್ತು ವರ್ಷದಿಂದ. ಎಲ್ಲಿಂದ ಬಂದಿದ್ದು ನೀವು?
ನಾನು Srirampura.
Srirampura.
A B C D.
ಸರಿ ಸರಿ. ಇಲ್ಲಿ ಬೇಯಿಸಿದ ಕಡ್ಲೆಕಾಯಿ ಇದೆ, ಹಸಿ ಕಡ್ಲೆಕಾಯಿ ಇದೆ, ಇದು ಬೇಯಿಸಿದ್ದು, ಆ ಆಮೇಲೆ ಹುರಿದಿದ್ ಕಡ್ಲೆಕಾಯಿ ಇದೆ. ಕಡ್ಲೆಕಾಯಲ್ಲಿ ಎಷ್ಟು ವೆರೈಟಿ ಇದೆ ಎಲ್ಲ ಸಿಗುತ್ತೆ ಇಲ್ಲಿ. ಕಡ್ಲೆಕಾಯಿ ಎಷ್ಟಮ್ಮ?
ಐವತ್ತು.
ಐವತ್ತು. ಹುರಿದಿದ್ ಕಡ್ಲೆಕಾಯಿ ಅದು ಐವತ್ತೇನಾ?
ಅದು ಐವತ್ತು.
ಸರಿ ಸರಿ. ಇನ್ಯಾವ ತರ ಕಡ್ಲೆಕಾಯಿ? ಬೇಯಿಸಿದ ಕಡ್ಲೆಕಾಯಿ ಇಲ್ಲ ಇಲ್ಲಿ.
ಹಾ, ಹಸಿ ಬೇಯಿಸಿರೋದು, ಇದು ಹುರಿದಿರೋದು ಅಲ್ವಾ? ಓ, ಇಲ್ಲಿ ನೀವೆಲ್ಲಿಂದ ಬಂದಿದ್ದ ಸರ್? ನೀವ್ ಯಾವ ಊರಿಂದ?
ನಾವು ಇಲ್ಲೇ ಇರೋದು.
ಇಲ್ಲೇ ಇರೋದಾ?
ಕಾಯಿ ಬಂದು ಇದು ಸೇಲಂ, ಅದು
ಸೇಲಂದ? ಯಾಕೆ ಸೇಲಂ ಕಾಯಿ ತಂದಿದ್ದೀರಾ?
ತಮಿಳ್ನಾಡು.
ಅದೇ ಯಾಕೆ ಇಲ್ಲಿ ಸಿಗಲ್ವಾ?
ಹಾ, ಇಲ್ಲಿ ಸಿಕ್ಕಲ್ಲ ನಾಟಿಕಾಯಿ.
ನಾಟಿಕಾಯಿ ಅದಕ್ಕೋಸ್ಕರ. ಓಕೆ ಸರಿ.
ಇಲ್ಲಿ ಬಂದು ಈ ಕಡೆ ಹುಡುಗರು ಈ ಕಡೆ
ಹ್ಮ್, ಕನಕಪುರ ಅದು ಅದೆಲ್ಲ ವಿಶೇಷ. ಹಾ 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 ಸರಿ.
ಇದು ಬಂದು ಫುಲ್ ಒಣಗಿರೋದು.
ಹಸಿ ಕಡ್ಲೆಕಾಯಿ ಇದು. ಹ್ಮ್
ಹಾ, ಮೇಲೆ ಹಸಿ ಇರೋದು. ಬೇಯಿಸ್ಬೋದು, ಇಲ್ಲ ಹಂಗೆ ಮನೆ ತಗೊಂಡು ಬೇಯಿಸ್ಬೋದು.
ಸರಿ ಹ್ಮ್ ಬೇಯಿಸ್ಕೊಂಡ್ಬಿಟ್ಟು ವಿಶೇಷ ಅದು ಇದು ಏನಾದ್ರು ಡಿಫ್ರೆನ್ಸ್ ಇದೆಯಾ? ಅದು ಎಲ್ಲ ಒಂದೇನಾ? ಎಲ್ಲಿಂದ ತಂದಿದ್ದು?
ಇದು ಸೇಲಂ ಸೇಲಂ
ಸೇಲಂದ ಯಾಕೆ ತರ್ತೀರಾ? ಇಲ್ಲಿ ಇಲ್ಲಿಲ್ವಾ?
ಇಲ್ಲಿ ಬೆಲೆ ಬೆಲೆ ಅಲ್ಲ ಇದು.
ನಾಟಿದು ಬೆಳೆಯೋದೇ ಇಲ್ವಾ ಇಲ್ಲಿ?
ಗೊತ್ತಿಲ್ಲ.
ಇದು
ಇದು ಎಲ್ಲಿ ಮಾರ್ಕೆಟ್
ಮಾರ್ಕೆಟ್ ಇಂದ ತಂದಿದ್ದೀರಾ? ಸರಿ ಸರಿ. ಸೇಲಮ್ದು ಹಂಗಾರೆ ಟೇಸ್ಟ್ ಜಾಸ್ತಿ, ನಾಟಿ ಕಡ್ಲೆ ನಾಟಿ ಉರ್ದಿರೋದ್ ಮಾತ್ರ ಸಿಗುತ್ತಾ? ಸೇಲಮ್ದು ಬೇರೆ ಸಿಗಲ್ಲ, ಹಸಿದ್ ಸಿಗಲ್ಲ. ಓಕೆ ಸರಿ. ಆಮೇಲೆ ಎಷ್ಟಕ್ಕೆ ಮಾರ್ತಿದ್ಯಾ?
ನಲ್ವತ್ತು ರೂಪಾಯಿ ಸೇರ್ ಹಾಕ್ತೀವಿ, ಮೂರ್ ಸೇರ್ ನೂರು ರೂಪಾಯಿ.
ಮೂರ್ ಸಾವಿರ ನೂರು ರೂಪಾಯಿ.
ಐವತ್ತು ರೂಪಾಯಿ.
ಪರವಾಗಿಲ್ಲ. ಅಲ್ಲ, ಕಡ್ಲೆಕಾಯಿಗಿಂತ ಬೇರೆ ಎಲ್ಲ ಅಂಗಡಿಗಳೇ ಜಾಸ್ತಿ ಇದೆ. ನೀವೆಲ್ಲಿಂದ ಬಂದಿದ್ದು? ಬೆಂಗಳೂರಿನವರೇನಾ ನೀವು? ಕಲಾಸಿಪಾಳ್ಯ. ನೀವು ಪ್ರತಿ ವರ್ಷ ಬರ್ತೀರಾ? ಇಲ್ಲ. ಕಡ್ಲೆಕಾಯಿ ತಗೊಂಡ್ರೆ ಬರೀ ನಾನು. ಓಯ್, ಕಡ್ಲೆಕಾಯಿ ತಗೊಂಡ್ರಿ ಕಂಪಲ್ಸರಿ ನಾನು ಅಲ್ಲ. ಈ ಸತಿ ಏನೋ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಮಾಡ್ತಾ ಇದ್ದಾರೆ, ಪ್ಲಾಸ್ಟಿಕ್ ಉಪಯೋಗಿಸ್ತಾ ಇಲ್ಲ, ಬರೀ ಬಟ್ಟೆ ಬ್ಯಾಗ್ಗಳು ಉಪಯೋಗಿಸ್ತಾ ಇದ್ದಾರೆ. ಅದಕ್ಕೆ
ಇದು ನಾವು ಮನೆಯಿಂದ
ನೀವು ಮನೆಯಿಂದ ತಂದು ಇನ್ನೂ ಒಳ್ಳೇದಲ್ಲ. ಬಸವಣ್ಣನ ಹತ್ರ ಹೋಗಿದ್ರಾ?
ಇಲ್ಲ ಇಲ್ಲ, ಈಗ
ಈಗ ಹ್ಮ್ ಬಸವಣ್ಣ ಹೋಗೇ ಹೋಗ್ತಾರೆ ಅಲ್ವಾ ಸಾಮಾನ್ಯ. ಹಾ, ವಿಶೇಷ ಏನು ಅಂತಂದ್ರೆ ಬಸವಣ್ಣ ಒಬ್ರಿಗೆ ಇಲ್ಲಿ ಇಲ್ಲಿ ಮೊದ್ಲು ಕಡ್ಲೆಕಾಯಿ ಬೆಳೀತಾ ಇದ್ರು. ಒಂದಷ್ಟು ವರ್ಷ ಬರ ಬಂದ್ಬಿಡ್ತು, ರೈತರೆಲ್ಲ ತುಂಬಾ ಕಷ್ಟಪಟ್ರಂತೆ. ಅಯ್ಯೋ ಏನು ಇಲ್ವೇ ಇಲ್ಲ ನನಗ್ ಬೆಳೆ, ಏನ್ ಮಾಡೋದು ಅನ್ನೋ ಸ್ಥಿತಿಗ್ ಬಂದ್ಬಿಡ್ತು. ಅವಾಗ ಬಸವಣ್ಣ ಒಬ್ರು ಕನ್ಸಲ್ ಬಂದ್ಬಿಟ್ಟು ಹೇಳ್ತಾರಂತೆ, ಇಲ್ಲಿ ಬಾವಿ ತೋಡಿ ಅಥವಾ ನೀರು ತೆಗಿರಿ ಬರುತ್ತೆ ಅಂತ. ಅವಾಗ ಸಮೃದ್ಧಿಯಾಗಿ ಜಲ ಬಂತು. ಮತ್ತೆ ವೃಷಭಾವತಿ ನದಿ ಇಲ್ಲೇ ಉದ್ಭವ ಆಗಿದ್ದು ಅಂತ ಕೂಡ ಹೇಳ್ತಾರೆ. ಅವಾಗ ಆ ನೀರಲ್ಲಿ ಬೆಳೆದಿದ್ದ ಬೆಳೆನ ಅಪ್ಪ ನಿನಗ್ ಸುಂಕದ ರೂಪದಲ್ಲಿ ಕೊಡ್ತೀವಿ ಅಂತ ಹೇಳಿ ಅವನ್ಗೆ ಬಸವಣ್ಣಂಗೆ ಅಭಿಷೇಕ ಮಾಡಕ್ ಶುರು ಮಾಡ್ತಾರೆ. ಆದ್ರೆ ಇವತ್ತಿನ ವಿಶೇಷ, ಈ ಪರಿಷೆ ವಿಶೇಷ ಅಂದ್ರೆ ಇಲ್ಲಿ ಅವ್ರು ಯಾರು ಸುಂಕ ಕಟ್ಟಲ್ಲ, ಹಾಗೆ ವ್ಯಾಪಾರ ಮಾಡ್ತಾರೆ. ಮತ್ತೆ ಇನ್ನೊಂದು ಈ ಈ ವರ್ಷದ ಪರಿಷೆ ವಿಶೇಷ ಅಂದ್ರೆ ಎರಡ್ ದಿನದಿಂದ ಐದು ದಿನಕ್ಕೆ ಅದು ಮುಂದುವರೆದಿದೆ ಒಂದು. ಮತ್ತೆ ಪ್ಲಾಸ್ಟಿಕ್ ಮುಕ್ತ ಪರೀಕ್ಷೆ ಮಾಡ್ತಾ ಇದ್ದಾರೆ, ಪ್ಲಾಸ್ಟಿಕ್ ಮುಕ್ತ ಜಾತ್ರೆ ಮಾಡ್ಬೇಕು ಅಂತ ಇದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳು ಪೇಪರ್ ಕವರ್ನೆಲ್ಲ ಇಲ್ಲಿ ಹಂಚಿದ್ದಾರೆ. ಅದು ಒಂದು ಒಳ್ಳೆ ಅಭಿಯಾನ, ತುಂಬಾ ಖುಷಿ ಆಯ್ತು.
ನೀವ್ ಎಲ್ಲಿಂದ ಬಂದಿದ್ದು? ಹಾ, ಧರ್ಮಪುರಿ, ತಮಿಳ್ನಾಡಿಂದ ಬಂದಿದ್ದೀರಾ? ಚೆನ್ನಾಗಿರುತ್ತಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಹಾ, ಇಪ್ಪತ್ತು ವರ್ಷದಿಂದ. ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀರಾ, ನಿಮ್ಗೆ ಸಂತೋಷ ಅಲ್ಲ? ಚೆನ್ನಾಗಿ ವ್ಯಾಪಾರ ಆಗತ್ತಾ? ಇವತ್ತಿಂದ ಶುರು ಅಲ್ಲ? ಹಾ, ಸರಿ ಸರಿ. ಬರ್ತಾ ಇರೋದು ಇಲ್ಲ, ವೈರಲ್ ಆಗಕ್ ಸಾಧ್ಯನಾ?
ಹಂಗ ಸರಿ ಓಕೆ.
ಕಡ್ಲೆಕಾಯಿ ಪರಿಷದೇನು ವೈರಲ್. ನೀವು ಇವತ್ ಇದೇ ಫಸ್ಟ್. ಎಲ್ಲಿರೋದು ನಿಮ್ ಸ್ಕೂಲು?
ಇಲ್ಲೇ ಬಸವನಗುಡಿ.
ಕಾಲೇಜಾ? ಓ, ಎಲ್ಲ ಯೂನಿಫಾರ್ಮ್ ಇತ್ತಲ್ಲ, ಸ್ಕೂಲ್ ಅನ್ಕೊಂಡ್ಬಿಟ್ಟೆ. ಚೆನ್ನಾಗಿದ್ಯಾ ಪರೀಕ್ಷೆ? ಇನ್ನು ಐದ್ ದಿನನೂ ಬರ್ತೀರಾ?
ಆದ್ರೆ ಬರ್ತೀವಿ.
ಹಾ, ಖುಷಿ ಅಲ್ವಾ? ನೋಡಿದ್ರ ಇಷ್ಟ್ ಮುಂಚೆ ಯಾವಾಗಾದ್ರೂ ಈ ತರ?
ಇಲ್ಲ, ಬಂದಿರೋದು.
ಅಲ್ಲ, ಬೇರೆ ಊರುಗಳಲ್ಲಿ ಎಲ್ಲೂ ನೋಡಿಲ್ಲ ಜಾತ್ರೆ ಪರೀಕ್ಷೆ ಏನು ನೋಡಿಲ್ಲ ಅಲ್ಲ?
ಮಾಮೂಲ್ ನಮ್ಮೂರ್ಗಳೇ ನೋಡಿದೀವಿ.
ಹಾ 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 ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಏನಂತ ತಗೊಂಡ್ರಿ?
ನಾವ್
ಅಯ್ಯೋ, ಓಲೆ ಬಳೆ.
ಗೊತ್ತಿದ್ರೆ ತಗೊಂಡ್ ಬರ್ತಿದ್ವಿ.
ದೊಡ್ಡ ಬಸವನ್ಗೆ ಸುಂಕದ ರೂಪದಲ್ಲಿ ಕಡ್ಲೆಕಾಯಿನ ಅಭಿಷೇಕ ಮಾಡ್ತಾರೆ ಅಂತ ಹೇಳ್ದೆ. ಆ ಆದ್ರೆ ಯಾವಾಗ್ಲೂ ನಂದಿ ಸಾಮಾನ್ಯ ಶಿವನ್ ದೇವಸ್ಥಾನದ ಮುಂದೆ ಇರುತ್ತೆ. ಆದ್ರೆ ಇದಕ್ಕಾಗಿ ಗಣ್ ಬಸವನ್ಗಾಗಿ ದೇವಸ್ಥಾನ ಕಟ್ಟಿರೋದಿದು ಆ ದಕ್ಷಿಣ ಭಾರತದಲ್ಲಿ ಎರಡನೇ ದೊಡ್ಡ ಬಸವ ಅಂತ ಹೇಳ್ತಾರೆ ಇದನ್ನ. ಹಾಗಾಗಿ ಈ ಏರಿಯಾಕ್ಕೆ ಬಸವನಗುಡಿ ಅಂತ ಹೆಸರಾಯ್ತು. ಈ ಬಸವಣ್ಣನಿಂದಲೇ ಈ ಏರಿಯಾಕ್ಕೆ ಬಸವನಗುಡಿ ಅಂತ ಹೆಸರಾಗಿದ್ದು.
ಚಿಕ್ಕವಳಿದ್ದಾಗಿಂದನೂ ಬರ್ತಾ ಇದ್ದೀನಿ ಆಲ್ಮೋಸ್ಟ್.
ಹ್ಮ್ ಹಾ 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 ಹ್ಮ್ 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 ಅದೇ ಕರೆಕ್ಟ್.
ಅಂದ್ರೆ ಪ್ರತಿ ವರ್ಷ ಬರಕ್ ಆಗ್ತಾ ಇದ್ರು ಯಾವಾಗಾದ್ರೂ ಬಂದ್ ಬರ್ತಾ ಇರ್ತೀವಿ. ಸೊ ಆಲ್ಟರ್ನೇಟಿವ್ ಇಯರ್ಸ್ ಬರ್ತಾ ಇಲ್ಲ ಅಂದ್ರೆ ಕೆಲವೊಂದ್ಸತಿ ಜಾತ್ರೆಗೆ ಬರ್ತೀವಿ, ಟೆಂಪಲ್ ಬರ್ತಾ ಇರ್ತೀವಿ.
ಹಾ
ಸೊ ಅವಾಗಿನಂದ್ರೆ ನಮ್ ತಾಯಿ ಕರ್ಕೊಂಡ್ ಬರ್ತಾ ಇದ್ರು ಕಡೆ ಕಾರ್ತಿಕ ಸೋಮವಾರ ಕಾರ್ತಿಕ.
ಹಾ ಕಡೆ ಕಾರ್ತಿಕ ಸೋಮವಾರನೇ ಇದು ಶುರುವಾಗೋದು.
ಹೌದು,
ಅದು ಪ್ರತಿ ವರ್ಷನೂ ಇದೇ ಕಡೆ ಕಾರ್ತಿಕ ಸೋಮವಾರ ಶುರುವಾಗತ್ತೆ. ಪ್ರತಿ ಸಲ ಬರೀ ಎರಡು ದಿನ ಇರ್ತಾ ಇತ್ತು ಅಲ್ಲ, ಈಗ ಐದ್ ದಿನ ಇದೆ ಅಂತ.
ಈ ಸತಿ ಐದ್ ದಿವಸ ಮಾಡಿದ್ದಾರೆ. ಜನ ಕ್ರೌಡ್ ಕಂಟ್ರೋಲ್ ಮಾಡೋದಕ್ಕೆ ಮತ್ತೆ ತುಂಬಾ ಜನ ಎಲ್ಲಿಂದನೋ ಬರ್ತಾರೆ.
ಹಾ ಹ್ಮ್ ಹೌದೌದು. ಹಾ
ಬಟ್ ಅವಾಗಿನ ನಮ್ದು ಏನ್ ಅನ್ಕೊಂಡ್ ಅದು ಐನೂರು ಆರ್ನೂರು ವರ್ಷಗಳ ಹಿಂದೆ ನಾವ್ ಅನ್ಕೊಂಡಿದ್ದು ನಮಗ್ ಗೊತ್ತಿದ್ ನಾವ್ ಗೊತ್ತಿರೋದು.
ಹಾ
ಅವಾಗ ಬಸವಣ್ಣ ಬೆಳ್ದಿರೋ ರೈತರ ಬೆಳೆಗಳೆಲ್ಲ ಬಂದು ಹಾನಿ ಮಾಡಿ ಹೋಗ್ತಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ರೈತರು ಬೆಳೆದ ಮೊದಲ ಬೆಳೆನ ನಾವು ಫಸ್ಟ್ ದೇವರಿಗೆ ಅರ್ಪಿಸ್ತೀವಿ.
ಹೌದು ಹಾ ಹೌದೌದು. ಹಾ ಕರೆಕ್ಟ್. ಹಾ ದೇವ್ರಿಗೆ ಅರ್ಪಿಸ್ತೀವಿ ಸುಂಕದ ರೂಪದಲ್ಲಿ.
ಸೊ ಅದು ಒಂಥರ ಬೆ- ಬೆಳೆನ ಅರ್ಪಿಸ್ದಂಗುನು ಮತ್ತೆ ದೇವ್ರಿಗೆ ಸ್ಮರಿಸ್ದಂಗುನು ಅನ್ನೋ ತರ ಇದ್ ಮಾಡ್ತಾರೆ.
ಕರೆಕ್ಟ್. ತುಂಬಾ ತಿಳ್ಕೊಂಡಿದ್ದೀರಾ ನೀವು.
ಆ
ಇದೇ ಏರಿಯಾನವರಾ? ಬಸವನ ಗುಡಿ
ಅಂದ್ರೆ ನಮ್ಮ ತಾಯಿಯವ್ರು ಇಲ್ಲಿ ಚಾಮರಾಜಪೇಟೆಯಲ್ಲಿ ಇದ್ದಿದ್ದು.
ಇಲ್ಲಿ ಚಾಮರಾಜ.
ಪ್ರತಿ ಕ- ಕಡೆ ಕಾರ್ತಿಕ್ ಸೋಮವಾರ ಹೊತ್ತು ಮಿಸ್ ಮಾಡದಿರ ಬರ್ತಾನೆ ಇದ್ರು.
ಹ್ಮ್ ಹ್ಮ್ ಬರ್ತಾ ಇದ್ದಾರೆ.
ಸೊ ನಮ್ಗೂ ಅದು ಹಂಗೆ ಕಂಟಿನ್ಯೂ ಆಗಿದೆ.
ಹಾಗಾಗಿ ಗೊತ್ತು.
ನಾನ್ ಚಿಕ್ಕ ಮಗುವಿದ್ದಾಗಿಂದ ಬರ್ತೀನಿ, ನನ್ ಮಗಳಿದ್ದಾಳೆ. ಸೊ ಇವಾಗ ನಾನ್ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಇವಾಗ ನಿಮ್ ಮಗಳನ್ನ ನೋಡಿ ಮೂರ್ ಜನರೇಷನ್ ಆಯ್ತು ಆಗ್ಲೇ ಅಲ್ಲ?
ಹಾ ಹೌದು. ಸೊ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಮೂರ್ ತಲೆಮಾರಿಂದ ಬರ್ತಾ ಇದ್ದೀರಾ ಹಾಗಾದ್ರೆ ಲೆಕ್ಕ.
ಹ್ಮ್ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ತುಂಬಾ ವೆಲ್ ಆರ್ಗನೈಸ್ ಮಾಡಿದ್ದಾರೆ. ಅವಾಗೆಲ್ಲ ತುಂಬಾ ಕಷ್ಟ ಆಗ್ತಿತ್ತು.
ಹಾ ಕಷ್ಟ.
ಸೊ ಇವಾಗ ತುಂಬಾ ವೆಲ್ ಆರ್ಗನೈಸ್. ಬಟ್ ಏನೇ ಮಾಡಿದ್ರು ಆ ಪವರು ಆ ಬಸವನಗುಡಿಗೆ ಬರೋದೇ ಒಂಥರ ಖುಷಿ.
ಹಾ ಹ್ಮ್ ಖುಷಿ. ಹಾ ಪ್ರತಿ ಸಲ ಬಂದಾಗೆಲ್ಲ ಬಸವನಗುಡಿಗೆ ಹೋಗ್ ಬರ್ತೀರಾ ಅಥವಾ ಜಾತ್ರೆ ನೋಡ್ಕೊಂಡು ಹೋಗ್ತೀರಾ?
ಸೊ ಎಲ್ಲ ಬೇರೆ ಕಡೆ ಎಲ್ಲ ಚೇಂಜ್ ಆಗಿರ್ಬೋದು, ಇಲ್ಲಿ ಫಸ್ಟ್ ಗಣಪತಿ ದರ್ಶನ ಮಾಡ್ತೀವಿ, ಆಮೇಲೆ ಬಸವನಗುಡಿಗೆ ಬರ್ತೀವಿ, ಆಮೇಲೆ ಒಂದ್ ರೌಂಡ್ ಎಲ್ಲ ತಿನ್ಕೊಂಡು ಶಾಪಿಂಗ್ ಮಾಡ್ಕೊಂಡು ವಾಪಸ್
ಹಾ ಒಂದಿನ ಬೇಕು ಅಲ್ಲ?
ಹಾ, ಒಂದಿನ. ಹೌದು, ಇವತ್ತು ರಜಾ ಹಾಕಿ ಬಂದಿದ್ವಿ.
ಹಾ.